ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ top 20 ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ನೋಡ್ತಾ ಹೋಗೋಣ. ಗಾಡ್ಗಿಲ್ ಸಮಿತಿ ವರದಿ ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಆಪ್ಷನ್ ಎ ಉದ್ಯೋಗದಲ್ಲಿ ಮೀಸಲಾತಿ, ಆಪ್ಷನ್ ಬಿ ರಾಜಕೀಯದಲ್ಲಿ ಮೀಸಲಾತಿ, ಆಪ್ಷನ್ ಸಿ ಶಿಕ್ಷಣದಲ್ಲಿ ಮೀಸಲಾತಿ, ಆಪ್ಷನ್ ಡಿ ಪಶ್ಚಿಮ ಘಟ್ಟ ಪ್ರದೇಶ ವ್ಯಾಪ್ತಿಯಲ್ಲಿ ಕೈಗಾರಿಕೆ ಉದ್ದಿಮೆ ಸ್ಥಾಪನೆ ಬಗ್ಗೆ. ಸರಿಯಾದ ಉತ್ತರ ಆಪ್ಷನ್ ಡಿ ಪಶ್ಚಿಮ ಘಟ್ಟ ಪ್ರದೇಶ ವ್ಯಾಪ್ತಿಯಲ್ಲಿ ಕೈಗಾರಿಕೆ ಉದ್ದಿಮೆ ಸ್ಥಾಪನೆಯ ಬಗ್ಗೆ. ಮುಂದಿನ ಪ್ರಶ್ನೆ, ಪ್ರಭುಲಿಂಗಲೀಲೆ ಎಂಬ ಕೃತಿ ರಚಿಸಿದ್ದ ಕವಿ ಯಾರು? Option 1 Muddanna, option 2 Lakshmisha, option 3 Kumaravyasa, option 4 Chamarasa. ಸರಿಯಾದ ಉತ್ತರ ಆಪ್ಷನ್ 4 ಚಾಮರಸ. ಕರ್ನಾಟಕ ರಾಜ್ಯದ ಪೂರ್ವಕ್ಕೆ ಇರುವ ರಾಜ್ಯ ಯಾವುದು? Option 1 Kerala, option 2 Tamil Nadu, option 3 Andhra Pradesh, option 4 Goa. ಸರಿಯಾದ ಉತ್ತರ ಆಪ್ಷನ್ 2 ತಮಿಳುನಾಡು. ಕಾವೇರಿ ನದಿಯು ಈ ರಾಜ್ಯಗಳಲ್ಲಿ ಹರಿಯುವುದು? ಆಪ್ಷನ್ 1 ಕರ್ನಾಟಕ, ತಮಿಳುನಾಡು ಮತ್ತು ಕೇರಳ, ಆಪ್ಷನ್ 2 ಕರ್ನಾಟಕ, ತಮಿಳುನಾಡು ಮತ್ತು ಆಂಧ್ರ ಪ್ರದೇಶ, ಆಪ್ಷನ್ 3 ತಮಿಳುನಾಡು ಮತ್ತು ಕರ್ನಾಟಕ, ಆಪ್ಷನ್ 4 ಕರ್ನಾಟಕ ಮತ್ತು ಕೇರಳ. ಸರಿಯಾದ ಉತ್ತರ ಆಪ್ಷನ್ 1 ಕರ್ನಾಟಕ, ತಮಿಳುನಾಡು ಮತ್ತು ಕೇರಳ. ನೆಕ್ಸ್ಟ್, ಲಾಲಗುಡಿ ಸಮೀಪ ಜಲಪಾತ ಸೃಷ್ಟಿಸುವ ನದಿ ಯಾವುದು? ಆಪ್ಷನ್ 1 ಕಾಳಿ ನದಿ, ಆಪ್ಷನ್ 2 ಶರಾವತಿ ನದಿ, ಆಪ್ಷನ್ 3 ನೇತ್ರಾವತಿ ನದಿ, ಆಪ್ಷನ್ 4 ಕಾವೇರಿ ನದಿ. ಸರಿಯಾದ ಉತ್ತರ ಆಪ್ಷನ್ 1 ಕಾಳಿ ನದಿ. ಅಕ್ರೂರ ಎಂಬುದು ಇವರ ಕಾವ್ಯನಾಮವಾಗಿದೆ. Option 1 Girish Karnad, option 2 Shantadevi Malawada, option 3 A K. Ramanujam, option 4 M.K. Indira. ಸರಿಯಾದ ಉತ್ತರ ಆಪ್ಷನ್ 3 A.K. Ramanujam. Talikote ಕದನ ಯಾವಾಗ ನಡೆಯಿತು? ಆಪ್ಷನ್ 1 1565, ಆಪ್ಷನ್ 2 1600, ಆಪ್ಷನ್ 3 1564, ಆಪ್ಷನ್ 4 1575. ಸರಿಯಾದ ಉತ್ತರ ಆಪ್ಷನ್ 1 1565.
ಪಲ್ಲವರ ಪ್ರಧಾನ ಬಂದರು ಇದಾಗಿತ್ತು. ಆಪ್ಷನ್ 1 ಪಾಂಡಿಚೇರಿ, ಆಪ್ಷನ್ 2 ವಿಶಾಖಪಟ್ಟಣ, ಆಪ್ಷನ್ 3 ಮದ್ರಾಸ್, ಆಪ್ಷನ್ 4 ಮಹಾಬಲಿಪುರಂ. ಸರಿಯಾದ ಉತ್ತರ ಆಪ್ಷನ್ 4 ಮಹಾಬಲಿಪುರಂ. ಯಾವ ಪ್ರದೇಶಕ್ಕೆ ವಿಜಯನಗರದ ವಾಟರ್ಲೂ ಎನ್ನುತ್ತಾರೆ? ಆಪ್ಷನ್ 1 ಹಂಪಿ, ಆಪ್ಷನ್ 2 ವಿಜಯಪುರ, ಆಪ್ಷನ್ 3 ತಾಳಿಕೋಟೆ, ಆಪ್ಷನ್ 4 ಆನೆಗೊಂದಿ. ಸರಿಯಾದ ಉತ್ತರ ಆಪ್ಷನ್ 1 ಹಂಪಿ. ಯಾವ ಅನುಚ್ಛೇದವು ಹಣಕಾಸು ಆಯೋಗವನ್ನು ರಚಿಸಲು ಸೂಚಿಸುತ್ತದೆ? ಆಪ್ಷನ್ 1 ಅನುಚ್ಛೇದ 250, ಆಪ್ಷನ್ 2 ಅನುಚ್ಛೇದ 260, ಆಪ್ಷನ್ 3 ಅನುಚ್ಛೇದ 280, ಆಪ್ಷನ್ 4 ಅನುಚ್ಛೇದ 290. ಸರಿಯಾದ ಉತ್ತರ ಆಪ್ಷನ್ 3 ಅನುಚ್ಛೇದ 280. ಸ್ವಯಂ ಬಹಿರಂಗ ಯೋಜನೆ ಸಂಬಂಧಿಸಿದ್ದು? ಆಪ್ಷನ್ 1 ಕೆಂಪು ಹಣಕ್ಕೆ, ಆಪ್ಷನ್ 2 ಬಿಳಿ ಹಣಕ್ಕೆ, ಆಪ್ಷನ್ 3 ಕಪ್ಪು ಹಣಕ್ಕೆ, ಆಪ್ಷನ್ 4 ಬಡವರ ಹಣಕಾಸಿಗೆ. ಸರಿಯಾದ ಉತ್ತರ ಆಪ್ಷನ್ 3 ಕಪ್ಪು ಹಣಕ್ಕೆ. ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳು ಎಲ್ಲಿ ಸಂಧಿಸುತ್ತವೆ? ಆಪ್ಷನ್ 1 ಬಿಳಿಗಿರಿ ರಂಗನ ಬೆಟ್ಟ, ಆಪ್ಷನ್ 2 ಪಳನಿ ಬೆಟ್ಟ, ಆಪ್ಷನ್ 3 ಕನ್ಯಾಕುಮಾರಿ, ಆಪ್ಷನ್ 4 ನೀಲಗಿರಿ. ಸರಿಯಾದ ಉತ್ತರ ಆಪ್ಷನ್ 4 ನೀಲಗಿರಿ. ದಕ್ಷಿಣ ಭಾರತದ ನದಿಗಳ ಪ್ರಮುಖ ಜಲವಿಭಾಜಕವಿರುವುದು? ಆಪ್ಷನ್ 1 ರಾಜ್ಮಹಲ್ ಬೆಟ್ಟ, ಆಪ್ಷನ್ 2 ಪಶ್ಚಿಮ ಘಟ್ಟಗಳು, ಆಪ್ಷನ್ 3 ಸಿವಾಲಿಕ್ ಪರ್ವತಗಳು, ಆಪ್ಷನ್ 4 ಪೂರ್ವ ಘಟ್ಟಗಳು. ಸರಿಯಾದ ಉತ್ತರ ಆಪ್ಷನ್ 2 ಪಶ್ಚಿಮ ಘಟ್ಟಗಳು. ಸಸ್ಯ ವರ್ಗೀಕರಣದ ಪಿತಾಮಹ? ಆಪ್ಷನ್ 1 ಜಾನ್ ರೇ, ಆಪ್ಷನ್ 2 ಬ್ರೂನ್ಫೇಲ್ಸ್, ಆಪ್ಷನ್ 3 ಲಿನೇಯಸ್, ಆಪ್ಷನ್ 4 ಮೆಂಡಲ್. ಸರಿಯಾದ ಉತ್ತರ ಆಪ್ಷನ್ 3 ಲಿನೇಯಸ್. ಕ್ಸಿರೋಫಾಲ್ಮಿಯಾ ರೋಗವು ಯಾವ ವಿಟಮಿನ್ ಕೊರತೆಯಿಂದ ಬರುತ್ತದೆ? Option 1 vitamin D, option 2 vitamin B, option 3 vitamin C, option 4 vitamin A. ಸರಿಯಾದ ಉತ್ತರ ಆಪ್ಷನ್ 4 ವಿಟಮಿನ್ ಎ. ಕುಕ್ಕರ್ನಲ್ಲಿ ನೀರಿನ ಕುದಿಯುವ ಬಿಂದು? ಆಪ್ಷನ್ 1 ಹೆಚ್ಚುತ್ತದೆ, ಆಪ್ಷನ್ 2 ಕಡಿಮೆಯಾಗುತ್ತದೆ, ಆಪ್ಷನ್ 3 ಅಷ್ಟೇ ಇರುತ್ತದೆ, ಆಪ್ಷನ್ 4 ಯಾವುದೂ ಇಲ್ಲ. ಸರಿಯಾದ ಉತ್ತರ ಆಪ್ಷನ್ 1 ಹೆಚ್ಚುತ್ತದೆ.
ಕೇಂದ್ರೀಯ ಆಹಾರ ಸಂಶೋಧನಾ ಸಂಸ್ಥೆ ಇರುವುದು? ಆಪ್ಷನ್ 1 ಬೆಂಗಳೂರು, ಆಪ್ಷನ್ 2 ಮೈಸೂರು, ಆಪ್ಷನ್ 3 ಕೊಯಮತ್ತೂರು, ಆಪ್ಷನ್ 4 ಪೂನಾ. ಸರಿಯಾದ ಉತ್ತರ ಆಪ್ಷನ್ 2 ಮೈಸೂರು. ಹಿಮ್ಮುಖ ಚಲನೆ ಹೊಂದಿರುವ ಗ್ರಹ ಯಾವುದು? ಆಪ್ಷನ್ 1 ಶನಿ ಗ್ರಹ, ಆಪ್ಷನ್ 2 ಬುಧ ಗ್ರಹ, ಆಪ್ಷನ್ 3 ಶುಕ್ರ ಗ್ರಹ, ಆಪ್ಷನ್ 4 ಗುರುಗ್ರಹ. ಸರಿಯಾದ ಉತ್ತರ ಆಪ್ಷನ್ 3 ಶುಕ್ರ ಗ್ರಹ. ಅರಣ್ಯ ಸಂಶೋಧನಾ ಸಂಸ್ಥೆ ಎಲ್ಲಿದೆ? ಆಪ್ಷನ್ 1 ಮುಂಬೈ, ಆಪ್ಷನ್ 2 ಡೆಹ್ರಾಡೂನ್, ಆಪ್ಷನ್ 3 ದೆಹಲಿ, ಆಪ್ಷನ್ 4 ದಿಸ್ಪುರ್. ಸರಿಯಾದ ಉತ್ತರ ಆಪ್ಷನ್ 2 ಡೆಹ್ರಾಡೂನ್. ಕನ್ನಡದ ಮೊದಲ ಕಾನೂನು ಪತ್ರಿಕೆ ಯಾವುದು? ಆಪ್ಷನ್ 1 ನ್ಯಾಯಸಂಗ್ರಹ, ಆಪ್ಷನ್ 2 ನ್ಯಾಯಮಿತ್ರ, ಆಪ್ಷನ್ 3 ನ್ಯಾಯಸೇವೆ, ಆಪ್ಷನ್ 4 ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ 1 ನ್ಯಾಯಸಂಗ್ರಹ. Thank you. Please like, share, subscribe.